ಎಲ್ಲವನ್ನ ಮರೆತು ಬಿಗ್ಬೋಸ್ ಪ್ರತಾಪ್ ಪರ ನಿಂತ ಜಗ್ಗೇಶ್ ಸಪೋರ್ಟ್ಗಾಗಿ ಫ್ಯಾನ್ಸ್ ಬಳಿ ಕೈ ಮುಗಿದು ಕೇಳಿದ್ರ. ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಕಾಂಟ್ರವರ್ಸಿ ಆದಂತಹ ಸ್ಪರ್ಧಿ ಅಂದರೆ ಅದು ಪ್ರತಾಪ್. ಪ್ರತಾಪ್ ಇದೀಗ ಬಹಳ ಅತ್ಯುತ್ತಮ ಮಟ್ಟಕ್ಕೆ ಹೇರಿದ್ದಾರೆ. ಫಿನಾಲೆ ಹಂತವನ್ನು ತಲುಪಿದ್ದು ಕಡಿಮೆ ಮಟ್ಟದಲ್ಲಿ ಪ್ರತಾಪ್ ಯಾರು ಅಂತಾನೂ ಗೊತ್ತಿರಲಿಲ್ಲ. ಆದರೆ ಇದೀಗ ಅತಿ ಹೆಚ್ಚಾಗಿ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಾರೆ ಡ್ರೋನ್ ಪ್ರತಾಪ್. ಇದೀಗ ಅವರ ಪರ ಅನೇಕ ಅಭಿಮಾನಿಗಳು ಅವರ ವಿರುದ್ಧ ಅವರ ಪರವಾಗಿ ನಿಂತಿದ್ದಾರೆ. ಅವರಿಗೆ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಹೆಚ್ಚಾಗ್ತಾ ಇದೆ. ಗೆಲುವಿಗಾಗಿ ಪ್ರತಾಪ್ ಪರ ಎಲ್ಲರೂ ಕೂಡ ನಿಂತಿದ್ದಾರೆ. ಕಾರಣ ಇಷ್ಟೇ, ಅವರು ಅವತ್ತು ಫ್ಯಾಮಿಲಿ ವೀಕಲ್ಲಿ ಅವರ ತಂದೆ ತಾಯಿಯನ್ನ ಕರೆಸಿದ್ರು. ಆ ಸಂದರ್ಭದಲ್ಲಿ ಇಂಥ ಬಡ ಕುಟುಂಬದ ಪ್ರತಿಭೆ ಗೆಲ್ಲಬೇಕು, ಬಡ ಹುಡುಗ ಗೆಲ್ಲಬೇಕು ಅನ್ನುವ ತಂದೆ ತಾಯಿಯ ಮೇಲಿರುವ ಆಸೆಯನ್ನ ಪ್ರತಾಪ್ ಮೇಲೆ ತೋರಿಸ್ತಾ ಇದ್ದಾರೆ. ತಂದೆ ತಾಯಿ ಅವರ ಮೇಲಿರುವಂತಹ ಸಿಂಪತಿಯನ್ನ ಪ್ರತಾಪ್ ಮೇಲೆ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ರೈತರ ಮಗ ಗೆಲ್ಲಬೇಕು ಎಂಬುದು ಅಭಿಮಾನಿಗಳ ಆಸೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ಗೆ ಬರುವ ಮುಂಚೆ ಪ್ರತಾಪ್ ಡ್ರೋನ್ ತಯಾರಿಸ್ತೇನೆ, ಯುವ ವಿಜ್ಞಾನಿ ಅಂತೆಲ್ಲ ಹೇಳಿ ಮುಂದೆಲ್ಲ ಒಂದು ವಿಚಾರ ಸುದ್ದಿಯಾಗಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಗ್ಗೇಶ್ ನಟ, ಸ್ಯಾಂಡಲ್ವುಡ್ ನಟ ಜಗ್ಗೇಶ್ ಅವರು ಕೂಡ ಸಪೋರ್ಟ್ ಮಾಡಿದ್ರು, ಸಹಾಯ ಹಸ್ತವನ್ನು ಚಾಚಿದ್ರು. ನಮ್ಮ ರೈತನ ಮಗ ಯುವ ವಿಜ್ಞಾನಿ ಇನ್ನು ಎತ್ತರಕ್ಕೆ ಬೆಳೀಲಿ, ನಮ್ಮ ದೇಶದ ಹೆಸರನ್ನ ಕೀರ್ತಿ ಪತಾಕೆಯನ್ನು ಹಾರಿಸಲಿ ಅಂತ ಜಗ್ಗೇಶ್ ಅವರು ಸಹಾಯವನ್ನ ಮಾಡಿದ್ರು. ಆದರೆ ಇದೆಲ್ಲ ಒಂದು ಕಡೆ ಮಿಸ್ ಆಗಿ ಯಾವುದೋ ಒಂದು ವಿಚಾರಕ್ಕೆ ಕಾಂಟ್ರವರ್ಸಿ ಆಗಿ ಒಂದೇನೋ ಒಂದು ರೀತಿಯ ತಪ್ಪು ಕಲ್ಪನೆಗೆ ಒಳಗಾಗಿತ್ತು ಅಂತಾನೆ ಹೇಳ್ಬೋದು. ಆದರೆ ಇವೆಲ್ಲವನ್ನ ಮರೆತು ಕೂಡ ಜಗ್ಗೇಶ್ ಬಿಗ್ ಬಾಸ್ನಲ್ಲಿರುವಂತಹ ಪ್ರತಾಪ್ ಗೆಲ್ಲಬೇಕು ಎನ್ನುವುದು ಅವರ ಆಸೆ ಅಂತ ಬಿಗ್ ಬಾಸ್ ಅವರ ಪ್ರತಾಪ್ಗೆ ಗೆಲ್ಲಿಸಬೇಕು ಎಂದು ಅಭಿಮಾನಿಗಳಿಗೆ ಕೈ ಮುಗಿದು ಕೇಳಿದ್ದಾರೆ ಎಂಬುದು ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಕೊನೆಗೂ ಬಿಗ್ ಬಾಸ್ ಪರ ಪ್ರತಾಪ್ ಪರ ಜಗ್ಗೇಶ್ ನಿಲ್ತಾರಾ ಎಂಬುದನ್ನು ಕಾದು ನೋಡಬೇಕು. ಇನ್ನೇನು 2 ದಿನ ಬಾಕಿ ಇದೆ ವೀಕ್ಷಕರೇ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎಂಬುದನ್ನು ಅಭಿಮಾನಿಗಳು ಕೂಡ ಕುತೂಹಲ ಇದೆ. ನಾವು ಕೂಡ ನೋಡ್ಕೊಂಬರೋಣ. ನಿಮಗೆ ಯಾವ ಸ್ಪರ್ಧೆ ಇಷ್ಟ ಆಗ್ತಾರೆ ದಯಮಾಡಿ ಕಮೆಂಟ್ ಮಾಡಿ, ಹಾಗೆ ಅವರಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.